ವೀಕ್ಷಕರೇ, ಸಾಮಾನ್ಯವಾಗಿ ವೈದ್ಯರು ಧರಿಸುವುದು ಬಿಳಿ ಬಣ್ಣದ ಕೋಟನ್ನು. ಆದರೆ ಆಸ್ಪತ್ರೆಗಳಲ್ಲಿ ಡಾಕ್ಟರ್ಗಳು ಆಪರೇಷನ್ ನಡೆಸುವಾಗ ದಿಂಬುಗಳು ಮತ್ತು ಹಾಸಿಗೆ ಮತ್ತು ಬೆಡ್ ಶೀಟ್ಗಳು, ಡಾಕ್ಟರ್ಗಳು ಉಪಯೋಗಿಸುವಂಥ ಬಟ್ಟೆಗಳು ಇವೆಲ್ಲವೂ ಕೂಡ ಹಸಿರು ಬಣ್ಣದ ಅಥವಾ ನೀಲಿ ಕಡು ಬಣ್ಣದಾಗಿರುತ್ತದೆ. ಎಲ್ಲ ಬಣ್ಣವನ್ನು ಬಿಟ್ಟು ಈ ಹಸಿರು ಬಣ್ಣ ಅಥವಾ ನೀಲಿ ಕಡು ಬಣ್ಣವನ್ನು ಏಕೆ ಉಪಯೋಗಿಸುತ್ತಾರೆ ಅನ್ನೋದು ಬಹುತೇಕ ಜನರಿಗೆ ಗೊತ್ತಿಲ್ಲ. ಅಷ್ಟಕ್ಕೂ ಡಾಕ್ಟರ್ಗಳು ಈ ಒಂದು ಬಣ್ಣವನ್ನು ಉಪಯೋಗಿಸುವುದಕ್ಕೆ ಕೆಲವೊಂದಷ್ಟು ವೈಜ್ಞಾನಿಕ ಕಾರಣಗಳಿವೆ. ಆ ಕಾರಣಗಳು ಯಾವುವು ಎಂದು ನೋಡೋಣ ಬನ್ನಿ. ಅದಕ್ಕೂ ಮುನ್ನ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ವೀಕ್ಷಕರೇ, ಈ ವೈದ್ಯರುಗಳು ಹಸಿರು ಮತ್ತು ನೀಲಿ ಕಡು ಬಣ್ಣವನ್ನು ಉಪಯೋಗಿಸುವುದಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ, ಈ ಎರಡು ಬಣ್ಣಗಳು ಕೆಂಪು ಬಣ್ಣಕ್ಕೆ ವಿರುದ್ಧವಾದದ್ದು. ಅಂದರೆ ಕೆಂಪು ಬಣ್ಣ ಹಸಿರು ಮತ್ತು ನೀಲಿ ಬಣ್ಣದ ಮೇಲೆ ಏನಾದರೂ ಬಿದ್ದರೆ ತುಂಬ ಬೇಗ ಕಣ್ಣಿಗೆ ಕಾಣುತ್ತೆ. ಆದರೆ ವೈದ್ಯರುಗಳು ಏನಾದರೂ ಆಪರೇಷನ್ ಮಾಡಬೇಕಾದ್ರೆ ಆ ರೋಗಿಯ ಒಂದು ಹನಿ ರಕ್ತ ಹಾಸಿಗೆ ಮೇಲೆ ಅಥವಾ ಬಟ್ಟೆ ಮೇಲೆ ಈ ರೀತಿ ಎಲ್ಲಾದರೂ ಕಾಣಿಸ್ಕೊಂಡ್ರೆ ವೈದ್ಯರಿಗೆ ಬಹಳ ಬೇಗ ಕಾಣಿಸುತ್ತೆ. ಇದು ಒಂದು ಕಾರಣ. ಮತ್ತೊಂದು ಕಾರಣ ಏನಪ್ಪ ಅಂದರೆ, ನೀವು ಬೇರೆ ಬಣ್ಣಗಳು ತುಂಬ ನೋಡಿದರೆ ನಿಮ್ಮ ಕಣ್ಣುಗಳಿಗೆ ಆಯಾಸವಾಗುತ್ತೆ. ಆದರೆ ಈ ಹಸಿರು ಬಣ್ಣ ಮತ್ತು ನೀಲಿ ಕಡು ಬಣ್ಣವನ್ನು ಹೆಚ್ಚು ಹೊತ್ತು ನೋಡಿದ್ರೂ ಕೂಡ ಕಣ್ಣಿಗೆ ಆಯಾಸ ಆಗೋದಿಲ್ಲ. ಇದು ಕೂಡ ಒಂದು ಕಾರಣ. ಹಾಗೆ ನೋಡಿದ್ರೆ ಹಸಿರು ಬಣ್ಣ ಮತ್ತು ನೀಲಿ ಬಣ್ಣಕ್ಕಿಂತ ಬಿಳಿ ಬಣ್ಣ ಬಟ್ಟೆಯಲ್ಲಿ ಬೇಗನೆ ಕಾಣುತ್ತಲ್ವ ಅಂತ ನೀವು ಯೋಚನೆ ಮಾಡ್ಬೋದು. ಆದರೆ ಈ ಬಿಳಿ ಬಣ್ಣವನ್ನು ಯಾಕೆ ಬಳಸೋದಿಲ್ಲ ಅಂದರೆ, ಆಪರೇಷನ್ ಮಾಡುವಂಥ ಸಂದರ್ಭದಲ್ಲಿ ಹೆಚ್ಚಾಗಿ ಬಿಳಿ ಬಣ್ಣವನ್ನು ರಕ್ತದ ಕಲೆಗಳಿಂದ ಕೂಡಿರುತ್ತೆ. ಬಿಳಿ ಬಣ್ಣದ ಬಟ್ಟೆಗಳು ಒಂದು ಸಾರಿ ರಕ್ತದ ಕಲೆ ಆದರೆ ಅಥವಾ ಬೇರೆ ಯಾವುದೇ ರೀತಿಯಲ್ಲಿ ಗಲೀಜು ಆದರೆ ಅದನ್ನು ಮತ್ತೆ ವಾಶ್ ಮಾಡಿ ಆ ಒಂದು ಕಲೆಯನ್ನು ಹೋಗಿಸೋದು ಬಹಳ ಕಷ್ಟ. ಹಾಗಾಗಿ ಎಷ್ಟೋ ವಾಶ್ ಮಾಡಿದರೂ ಕೂಡ ಅದೇ ಬಟ್ಟೆಯ ಹೊಸದಾಗಿ ಬರುವ ರೋಗಿಗಳಿಗೆ ಅದನ್ನು ಉಪಯೋಗಿಸಿದ್ರೆ ಅವು ಕೂಡ ಅದನ್ನು ಉಪಯೋಗಿಸೋದಕ್ಕೆ ಮುಜುಗರ ಆಗುತ್ತೆ. ಅದಲ್ಲದೆ ಅಂತಹ ಬಟ್ಟೆಗಳನ್ನು ಉಪಯೋಗಿಸುವುದಕ್ಕೆ ಕೂಡ ಅಸಹ್ಯವನ್ನು ಪಟ್ಕೋತಾರೆ. ಮತ್ತು ಆಪರೇಷನ್ ಮಾಡುವಾಗ ಬಿಳಿ ಬಣ್ಣದ ಬಟ್ಟೆಯನ್ನು ಉಪಯೋಗಿಸಿದರೆ ಅಲ್ಲಿ ಉಪಯೋಗಿಸುವಂಥ ಲೈಟ್ ಬೆಳಕಿಗೆ ಇದು ಬಿಳಿ ಬಣ್ಣವನ್ನು ಪ್ರತಿಫಲಿಸುತ್ತೆ. ಆ ರೀತಿ ಆಗೋದ್ರಿಂದ ವೈದ್ಯರಿಗೆ ಕಷ್ಟ ಆಗುತ್ತೆ. ಆದರೆ ಈ ಹಸಿರು ಬಣ್ಣ ಮತ್ತು ನೀಲಿ ಬಣ್ಣ ಅಷ್ಟಾಗಿ ಈ ಬೆಳಕು ಪ್ರತಿಫಲಿಸಲ್ಲ. ಈ ಎಲ್ಲ ಕಾರಣಗಳಿಂದ ಹೆಚ್ಚಾಗಿ ಹಸಿರು ಬಣ್ಣ ಮತ್ತು ನೀಲಿ ಕಡು ಬಣ್ಣವನ್ನು ಉಪಯೋಗಿಸಲಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ. Thank you.